Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ತಮ್ಮ ಬೋಧನೆಯನ್ನು ಮುಂದುವರಿಸುತ್ತಾ ಈ ಲೋಕದ ಜನರನ್ನು ಯಾರಿಗೆ ಹೋಲಿಸಲಿ, ಇವರು ಯಾರನ್ನು ಹೋಲುತ್ತಾರೆ? ಪೇಟೆ ಬೀದಿಯಲ್ಲಿ ಕುಳಿತು ನಾವು ಕೊಳಲನ್ನೂದಲು ನೀವು ಕುಣಿದಾಡಲಿಲ್ಲ, ನಾವು ಶೋಕಗೀತೆಗಳ ಹಾಡಲು ನೀವು ಕಣ್ಣೀರಿಡಲಿಲ್ಲ ಎಂದು ಒಬ್ಬರಿಗೊಬ್ಬರು ಕೂಗಾಡುವ ಮಕ್ಕಳನ್ನು ಹೋಲುತ್ತಾರೆ ಎನ್ ಎಂದರು. ಅಂದರೆ ಒಂದು ಪರ್ಪಸ್ಲೆಸ್ ಬದುಕು ಈ ಲೋಕದ ಜನರದ್ದಾಗಿತ್ತು ಎಂದು ಯೇಸುಸ್ವಾಮಿ ಅಲ್ಲಿ ಸ್ಪಷ್ಟಪಡಿಸುತ್ತಾರೆ. ಯೇಸುಕ್ರಿಸ್ತರು ನಮ್ಮ ಜೀವನಕ್ಕೆ ಒಂದು ನಿರೀಕ್ಷೆ ತುಂಬಿದ ಯೋಜನೆ ಇಟ್ಟಿದ್ದಾರೆ, ಒಂದು ಪರ್ಪಸ್ ನಮ್ಮ ಜೀವನಕ್ಕೆ ಕೊಟ್ಟಿದ್ದಾರೆ. ಆದರೆ ಅಲ್ಲಿನ ಜನರು ಲೋಕದ ರೀತಿಯಲ್ಲಿ, ಮನುಷ್ಯ ಸ್ಟ್ಯಾಂಡರ್ಡಲ್ಲಿ ಅವರ ರೀತಿಯಲ್ಲಿ ಮೆಸ್ಸಾಯ ಬರಬೇಕು ಎಂದು ಬಯಸಿದರು. ಜೀವೋದ್ಧಾರ ಕೊಡುವ ಶುಭ ಸಂದೇಶ ಅವರ ಮುಂದೆ ಇದ್ದರೂ ಕೂಡ, ಅವರಿಗೆ ಈ ಸಂದೇಶವನ್ನು ಸಾರಲ್ಪಟ್ಟರೂ ಅವರು ಅದನ್ನು ಅಂಗೀಕರಿಸಲಿಲ್ಲ. ಪ್ರಿಯರೇ, ಸ್ನಾನಿಕ ಯೊವಾನ್ನರು ದೇವರ ಮಾರ್ಗವನ್ನು ಸರಾಗ ಮಾಡಲು, ಜನರಿಗೆ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಲು, ದೇವರಿಗೆ ಅಭಿಮುಖರಾಗಲು ಯೇಸುಕ್ರಿಸ್ತರ ಮುಂದೂತನಾಗಿ ದೇವರ ಸಂದೇಶವನ್ನು ಸಾರಿದಾಗ ಆ ಜನರು ಆ ಸಂದೇಶಕ್ಕೆ ಲಕ್ಷ್ಯ ಕೊಡಲಿಲ್ಲ. ಅವರು ಸ್ನಾನಿಕ ಯೊವಾನ್ನರ ಬಾಹ್ಯ ಜೀವನ ನೋಡಿದರು, ಅವರಿಗೆ ದೆವ್ವ ಹಿಡಿದಿದೆ ಅಂದರು. ಯೇಸುಕ್ರಿಸ್ತರು ಸಹ ದೇವರಾಗಿದ್ದರೂ ಮಾನವ ರೂಪದಲ್ಲಿ, ನರಮಾನವನ ರೂಪದಲ್ಲಿ ಪ್ರತ್ಯಕ್ಷನಾಗಿ ಅವರ ಮುಂದೆ ಬರಬೇಕಾದ್ರೆ ಯೇಸುಸ್ವಾಮಿಯ ಬಾಹ್ಯ ಜೀವನ ನೋಡಿದ್ರು. ಇವರೇನು ತಿಂತಾರೆ, ಏನು ಕುಡಿತಾರೆ, ಯಾರ ಜೊತೆ ಇದ್ದಾರೆ ಎಂದು ಪರಿಹಾಸ್ಯ ಮಾಡಿದರು. ಅವರು ಯೇಸುಕ್ರಿಸ್ತರ ಐಡೆಂಟಿಟಿ ಅವರಿಗೆ ಗೊತ್ತಾಗಲಿಲ್ಲ. ಯೇಸುಕ್ರಿಸ್ತರು ದೇವರ ಪುತ್ರರಾಗಿದ್ದಾರೆ, ಯೇಸುಕ್ರಿಸ್ತರು ದೇವರ ಜ್ಞಾನವಾಗಿದ್ದಾರೆ, ಯೇಸುಕ್ರಿಸ್ತರು ದೇವರ ನೀತಿಯಾಗಿದ್ದಾರೆ, ಯೇಸುಕ್ರಿಸ್ತರು ಅಭಿಷಿಕ್ತನಾದ ಲೋಕೋದ್ಧಾರಕನಾಗಿದ್ದಾರೆ ಎಂಬ ಗುರುತನ್ನು ಅವರು ಪಡೆಯದೇ ಹೋದರು. ಯೇಸುಕ್ರಿಸ್ತರು ಬಂದ ಉದ್ದೇಶವನ್ನು ಅವರು ಗ್ರಹಿಸದೆ ಹೋದರು. ಪ್ರಿಯರೇ, ಕಾರಣ ಇಲ್ಲಿ ಅವರೆಲ್ಲರೂ ಆಧ್ಯಾತ್ಮಿಕವಾಗಿ ಕುರುಡರಾಗಿದ್ದರು. ಸ್ವನೀತಿವಂತಿಕೆ, ಹಠಮಾರಿತನ, ಹೃದಯ ಕಾಠಿಣ್ಯತೆ ಎಂಬ ಪಾಪದಲ್ಲಿ ಇದ್ದ ನಿಮಿತ್ತ ಅವರ ಕುರುಡುತನ ಯೇಸು ಸ್ವಾಮಿಯನ್ನು ಗುರುತಿಸಲು ಅವರಿಂದಾಗಲಿಲ್ಲ. ದೇವರು ಎಲ್ಲರಿಗೂ ನಿತ್ಯ ಜೀವ ಕೊಡಲು ಬಯಸಿದ್ರೂ ಕೂಡ ಈ ಶುಭ ಸಂದೇಶವನ್ನು ಅವರು ರಿಜೆಕ್ಟ್ ಮಾಡಿದ್ದರಿಂದ ನಿತ್ಯ ಜೀವದಿಂದ ಬಾಹಿರರಾದರು. ಪ್ರಿಯರೇ, ಸಂತ ಪೌಲರು ತಮ್ಮ ಪತ್ರಗಳಲ್ಲಿ ಸಭೆಗಳಿಗಾಗಿ ಪ್ರಾರ್ಥಿಸಿದಂತೆ ಇವತ್ತು ನಮ್ಮ ಮನೋನೇತ್ರಗಳು ತೆರೆಯಲ್ಪಡಬೇಕು. ನಮ್ಮ ಆಧ್ಯಾತ್ಮಿಕ ಜೀವ.
ನಮಗೆ ಕೊಡುವ ಸಲುವಾಗಿ, ಆ ಕುರುಡುತನ ದೂರ ಮಾಡಲು ಯೇಸು ಕ್ರಿಸ್ತರು ಬಂದರು. ನಮಗೆ ನಿತ್ಯ ಜೀವ ಕೊಡಲು, ನಮಗೆ ಪಾಪದಿಂದ, ಶಾಪದಿಂದ, ನಿತ್ಯ ಮರ ಮರಣದಿಂದ ಬಿಡುಗಡೆ ಮಾಡಲು ಯೇಸು ಕ್ರಿಸ್ತರು ಬಂದರು ಎಂಬ ಸತ್ಯ ನಮಗೆ ಪ್ರಕಟವಾಗಬೇಕು. ಯೇಸು ಕ್ರಿಸ್ತರು ಯಾರಾಗಿದ್ದಾರೆ ಮತ್ತು ನಾವು ಯೇಸು ಕ್ರಿಸ್ತರಲ್ಲಿ ಯಾರಾಗಿದ್ದೇವೆ ಎಂಬ ಸತ್ಯ ಇವತ್ತು ನಮಗೆ ಮನವರಿಕೆ ಆದರೆ ಮಾತ್ರ ನಾವು ದೇವರ ಮಹಿಮೆಗಾಗಿ ಈ ಜಗದಲ್ಲಿ ಬಾಳಲು ಸಾಧ್ಯ. Amen. Praise the Lord.